ಗುರುಭ್ಯೋ ನಮಃ. ಹರಿ ಓಂ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಸಮಸ್ತ ಶ್ರೀ ಸರಳ ಪರಿಹಾರ ಜ್ಯೋತಿಷಾಲಯ ಸದಸ್ಯರೆಲ್ಲರಿಗೂ ಈ ನಿಮ್ಮ ರಾಘವೇಂದ್ರ ಹರಿತಸ ಗುರುಜಿ ಮಾಡುವ ನಮಸ್ಕಾರಗಳು. ಮಾಸಿಕ ಭವಿಷ್ಯದಲ್ಲಿ ದ್ವಾದಶ ರಾಶಿಗಳಲ್ಲಿ ಏಳನೇ ರಾಶಿಯಾಗಿರತಕ್ಕಂತಹ ತುಲಾ ರಾಶಿಯವರಿಗೆ ಈ ಆಗಸ್ಟ್ ತಿಂಗಳು ಶ್ರಾವಣ ಮಾಸದ ಒಂದಿಷ್ಟು ದಿನಗಳು ಅನುಕೂಲತೆ ಏನು, ಅನಾನುಕೂಲತೆ ಏನು ಹಾಗೂ ಪರಿಹಾರಗಳು ಯಾವ ರೀತಿಯಲ್ಲಿರುತ್ತೆ ಎಂಬುದನ್ನು ನೋಡೋಣ ಬನ್ನಿ. ಇಲ್ಲಿ ತುಲಾರಾಶಿಯಲ್ಲಿ ಬರ್ತಕ್ಕಂತಹ ಒಂದಿಷ್ಟು ವಿಚಾರಗಳಲ್ಲಿ ಹೇಳೋದಾದರೆ ಈ ತಿಂಗಳು ನಿರ್ಧಾರ, ಪ್ರಗತಿ ಹಾಗೂ ಧೈರ್ಯ ಬೇಕೇ ಬೇಕು. ನಿರ್ಧಾರ, ಪ್ರಗತಿ ಮತ್ತು ಧೈರ್ಯ. ಇಲ್ಲಿ ನಿರ್ಧಾರ ತೆಗೆದುಕೊಳ್ಬೇಕಾದ್ರಾಗ ನೀವು ಸ್ವಲ್ಪ ಯೋಚನೆ ಮಾಡ್ತೀರಾ, ಮತ್ತು ಒಂದಿಷ್ಟು ತಪ್ಪು ನಿರ್ಧಾರಗಳಾಗತ್ತೆ. ನಿರ್ಧಾರ ತೆಗೆದುಕೊಂಡಾದ ಮೇಲೆ ತಪ್ಪು ಅಂತ ತಿಳುವಳಿಕೆ ಆಗುತ್ತೆ. ನಿರ್ಧಾರದಿಂದ ಒಂದಿಷ್ಟು ನಷ್ಟಗಳು ಅನುಭವಿಸ್ತೀರಾ. ಒಂದಿಷ್ಟು ನಿರ್ಧಾರದಿಂದ ಕೆಲವೊಂದು ಎಡವಟ್ಟುಗಳು ಕೂಡ ಈ ತಿಂಗಳಲ್ಲಿ ಆಗುವುದುಂಟು. ಅಂದರೆ ಡಿಸಿಷನ್, ಯಾಕಂದರೆ ಆ ಡಿಸಿಷನ್ ಚೆನ್ನಾಗಿದ್ದರೆ, ನಮ್ಮ ಒಂದು ಪ್ಲ್ಯಾನ್ ಪ್ರಕಾರ ನಡೀತಾ ಇದ್ದರೆ ಅದು ಓಕೆ ಆಗುತ್ತೆ. ಬಟ್ ಡಿಸಿಷನ್ ರಾಂಗ್ ಆದಾಗ ಪ್ಲ್ಯಾನು ಕೂಡ ಟುಸ್ ಪಟಾಕಿ ಆಗೋಗುತ್ತೆ. ಸೊ ಈ ತುಲಾರಾಶಿಯವರಿಗೆ ಈ ತಿಂಗಳು ಈ ಡಿಸಿಷನ್ ತಗೊಳ್ಳೋದ್ರಲ್ಲಿ ಸ್ವಲ್ಪ ಎಲ್ಲೋ ನಿಮಗೆ ಅಳುಕು, ರಾಂಗು ಇವು ಕಾಣ್ಬರುವಂಥದ್ದಾಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಪ್ರಗತಿ, ಡೆವಲಪ್ಮೆಂಟ್ ಅಂತ ಹೇಳೋದಾದರೆ ಇದು ಸ್ವಲ್ಪ ಈ ತಿಂಗಳು ನಿಮಗೆ ಕ್ಲಿಷ್ಟಕರ ಅಂತಲೇ ಹೇಳ್ಬೋದು. ಯಾಕಂದರೆ ನೀವು ನೋಡಿರ್ತಕ್ಕಂತಹ ವಿಚಾರಗಳಾಗಿರ್ಬೋದು, ಮಾಡಿರ್ತಕ್ಕಂತಹ ವಿಚಾರಗಳಾಗಿರ್ಬೋದು, ಆಡಿರುವಂತಹ ವಿಚಾರಗಳಾಗಿರ್ಬೋದು, ಮುಂದೆ ಭವಿಷ್ಯತ್ ಕಾಲದಲ್ಲಿ ಪ್ಲ್ಯಾನ್ ಮಾಡ್ಕೊಂಡಿರತಕ್ಕಂತಹ ವಿಚಾರಗಳಾಗಿರ್ಬೋದು, ವಿಚಾರಗಳಿಗೂ ಮತ್ತು ನೀವು ಮಾಡುವಂಥ ಕಾರ್ಯಗಳಿಗೂ ವ್ಯತ್ಯಾಸ ಕಂಡು ಬರುವಂಥದ್ದಾಗತ್ತೆ. ಈ ವಿಚಾರ ಮತ್ತು ಕಾರ್ಯ, ವಿಚಾರ ಕಾರ್ಯ ಈ ಎರಡರಲ್ಲೂ ಭಾಳ ವ್ಯತ್ಯಾಸ ಇರ್ತಾ ಇರುತ್ತೆ. ಮಾತಾಡೋದೊಂದು, ಮಾಡೋದೊಂದು, ಆ ರೀತಿ ಆಗುತ್ತೆ. ಈ ತುಲಾರಾಶಿಯವರಿಗೆ ಈ ತಿಂಗಳು ನೀವು ಮಾತಾಡ್ತಾ ಇರೋದು ಒಂಥರ ಯೋಗ್ಯಕರ ಅನಿಸುತ್ತೆ, ಕಾರ್ಯ ನೋಡಿದರೆ ಅಯೋಗ್ಯ ಥರ ಅನಿಸ್ಬಿಡುತ್ತೆ. ಯಾಕೆ ಹೀಗೆ ಅಂತ ನೀವು ಯೋಚನೆ ತುಂಬ ಜಾಸ್ತಿ ಮಾಡ್ತೀರ, ನಿಮ್ಮ ನೀವೇ ಬೈಕೊಂಡ್ಬಿಡ್ತೀರ ಈ ತಿಂಗಳು. ಸೊ ಅದು ಯಾಕೋ ಸ್ವಲ್ಪ ನಿಮಗೆ ಬೇಜಾರು ಅನಿಸುತ್ತೆ, ಒಂದಿಷ್ಟು ಮಾನಸಿಕವಾಗಿ ನಿಮಗೆ ತೊಂದರೆ ಅನಿಸುತ್ತೆ. ಮತ್ತು ಕೆಲವೊಂದಿಷ್ಟು ಬೇರೆ ಬೇರೆ ವ್ಯವಹಾರಗಳಲ್ಲಿ ಏನೋ ಒಂದಿಷ್ಟು ಅಡೆತಡೆ ಬರುವಂಥದ್ದಾಗುತ್ತೆ. ಈ ರೀತಿ ಎಲ್ಲ ಒಂದಿಷ್ಟು ಕಾರ್ಯಗಳು ಈ ತಿಂಗಳಲ್ಲಿ ನಡೀತಾ ಇರುತ್ತೆ. ಇದಕ್ಕೆಲ್ಲ ಸ್ವಲ್ಪ ಏನಾದರೂ ನಾವು ಏನಂತೀರ, ಪ್ಲ್ಯಾನ್ ಇನ್ನೂ ಸ್ವಲ್ಪ ವರ್ಕೌಟ್ ಆಗಬೇಕು, ಅಥವಾ ಪ್ಲ್ಯಾನ್ ಏನಾದರೂ ಚೇಂಜ್ ಮಾಡ್ಕೊಳ್ಬೋದಾ, ಅಥವಾ ನಮ್ಮ ವಿಚಾರಗಳು ಕಾರ್ಯಗಳು ಒಂದಿಷ್ಟು ಹತ್ತಿರಕ್ಕೆ ತಂದು ಅದಕ್ಕೊಂದು ಸರಿಯಾದ ಒಂದು ರೂಪ ಕೊಡುವಂಥದ್ದಾದರೆ ಅದಕ್ಕೆ ಒಂದೇ ಒಂದು ಮೆಡಿಸನ್, ಧೈರ್ಯ ಅಷ್ಟೆ. ಈ ಧೈರ್ಯದಿಂದ ನೀವು ಸ್ವಲ್ಪ ಗಟ್ಟಿ ನಿರ್ಧಾರ ತಗೊಳ್ಳೇಬೇಕು. ಧೈರ್ಯ ಮಾಡಬೇಕು, ಗಟ್ಟಿ ನಿರ್ಧಾರ ತಗೋಬೇಕು. ಆ ನಿರ್ಧಾರ ತಗೋಬೇಕಾದಾಗೂ ಅಷ್ಟೇ, ಒಂದಲ್ಲ ಎರಡಲ್ಲ ಹತ್ತು ಸತ ಯೋಚನೆ ಮಾಡಿ. ಯಾಕೆಂದರೆ ಒಮ್ಮೆ ನೀವು ಡಿಸಿಷನ್ ಪಾಸ್ ಅಂತ ಕೊಟ್ಟಾಗಿತ್ತಂದರೆ ಅದು ತುಂಬ ಹಾನಿಕರ ಆಗಿಬಿಟ್ಟಿರುತ್ತೆ. ಹಾಗಾಗಿ ಅದಕ್ಕೆ ಹೇಳ್ತಾ ಇರೋದು, ಒಂದಲ್ಲ ಎರಡಲ್ಲ ಹತ್ತು ಸತ ಯೋಚನೆ ಮಾಡಿ. ಓಕೆ, ಎಲ್ಲರಿಗೂ ಓಕೆ ಅಂದ ಮೇಲೆ ಪಾಸ್ ಮಾಡೋದು ತುಂಬ ಉತ್ತಮ. ಅದು ಕೂಡ ಧೈರ್ಯದಿಂದ. ಆ ಧೈರ್ಯದಿಂದ ಏನಾದರೂ ನೀವು ನಿರ್ಧಾರ ತೆಗೆದುಕೊಂಡದ್ದೇ ಆದಲ್ಲಿ ನಿಮ್ಮ ಕಾಲ ಮೇಲೆ ನೀವೇ ಕಲ್ಲು ಹಾಕ್ಕೊಂಡಂಗೆ ಆಗುತ್ತೆ. ಹಾಗಾಗಿ ಒಬ್ಬರ ಮಾರ್ಗದರ್ಶನ ತಗೊಳ್ಳಿ, ಮನೆಯ ಹಿರಿಯರ ಒಂದಿಷ್ಟು ಮಾರ್ಗದರ್ಶನ ತಗೊಳ್ಳಿ, ಅಥವಾ ನಿಮ್ಮ ಹಿತೈಷಿಗಳ ಮಾರ್ಗದರ್ಶನ ತಗೊಳ್ಳಿ, ಅಥವಾ ನಿಮ್ಮ ಸ್ನೇಹಿತರು ಯಾರಾದರೂ ತುಂಬ ಪ್ರಾವೀಣ್ಯತೆ ಹೊಂದಿರತಕ್ಕಂತಹವರು ಯಾರಾದರೂ ಇದ್ದರೆ ಅವರ ಒಂದು ಸಲಹೆ ಸೂಚನೆಗಳನ್ನು ತೆಗೆದುಕೊಂಡು ನಿರ್ಧಾರವನ್ನು ತೆಗೆದುಕೊಳ್ಳೋದು ತುಂಬ ಉತ್ತಮ. ಬಟ್ ಈ ತಿಂಗಳು ನಿಮಗೆ ಧೈರ್ಯ ಸಾಲದು ಕೆಲವು ಕಡೆ, ಬಟ್ ಆದರೂ ಏನೂ ಮಾಡಲಿಕ್ಕಾಗಲ್ಲ, ಧೈರ್ಯ ತಗೊಳ್ಳಲೇಬೇಕು. ಧೈರ್ಯಂ ಸರ್ವತ್ರ ಸಾಧನ ನಮಗೆ ಧೈರ್ಯವಾಗಿ ಮುನ್ನುಗ್ತಾ ಇರಬೇಕಷ್ಟೆ. ಅಳುಕು ಧ್ವನಿ ಎಲ್ಲಾದರೂ ಅಳುಕು ನಿಮಗೆ ಕಾಣಿಸ್ತಾ ಇತ್ತು ಪದೇ ಪದೇ ಅಂದರೆ ನಿಮ್ಮ ಮೇಲೆ ಸವಾರಿ ಮಾಡೋರು ತುಂಬ ಜನ ಹಿಂದೆ ಕಾಯ್ತಾ ಇರ್ತಾರೆ. ಓ, ಇವನಿಗೆ ಭಯ ಬಂದ್ಬಿಟ್ಟಿದೆ ನಮ್ಮ ಮೇಲೆ, ಇನ್ನೂ ಸ್ವಲ್ಪ ಇವನ್ನ ಕಾಡಿಸೋಣ ಅನ್ನೋ ರೀತಿಯಲ್ಲಿ ಇರುತ್ತೆ. ಹಾಗಾಗಿ ಭಯ ಬೀಳಬೇಡಿ, ಧೈರ್ಯವಾಗಿರಿ. ಏನು ಕಾರ್ಯ ಒಂದೇನೋ ಎಡವಟ್ಟಾದರೆ ಅದಕ್ಕೆ ಅಧೈರ್ಯ ತಗೋಬೇಡಿ, ಮುನ್ನೆ ಮತ್ತೆ ಮುನ್ನುಗ್ಗಿ, ಆಯಿತು ತಪ್ಪಾಗಿದೆ ನಾನು ತಿದ್ದುಕೊಳ್ತೀನಿ ಅಂತ ಹೇಳಿ, ಏನು ತೊಂದರೆ ಇಲ್ಲ. ಹಾಗಂತ ನಾವು ತಲೆ ತಗ್ಗಿಸಿ ಮಾತಾಡುವಂಥದ್ದು ಏನೂ ಇಲ್ಲ. ಯಾರು ತಪ್ಪು ಮಾಡಲ್ವೇ, ಮಾಡೇ ಮಾಡ್ತಾರೆ. ಬಟ್ ಆ ತಪ್ಪುಗಳನ್ನು ತಿದ್ದುಕೊಳ್ಳುವಂಥ ಅವಕಾಶ ನೀವು ತೊಗೊಂಡಿದ್ದೇ ಆದಲ್ಲಿ ನಿಮಗೆ ಮುಂದಿನ ದಾರಿ ಸುಲಭವಾಗುತ್ತೆ ಅಷ್ಟೇ ನಾವು ಹೇಳೋದು. ಅಂದರೆ ಇಲ್ಲಿ ತುಲಾರಾಶಿಯವರು ತಪ್ಪು ಮಾಡ್ತಾರಂತ ನಾವು ಹೇಳ್ತಾ ಇಲ್ಲ. ಕೆಲವು ಅನಿವಾರ್ಯತೆ ಇರುತ್ತೆ, ಕೆಲವು ಮುಂಗೋಪಿತನ ಇರುತ್ತೆ, ಕೆಲವು ಸವಾಸ ದೋಷ ಇರುತ್ತೆ, ಇನ್ನೂ ಕೆಲವು ನಮ್ಮದೇ ಆದಂಥ ಆತುರ ಅಂತೀವಿ, ಅದು ಸೇರ್ಕೊಂಡಿರುತ್ತೆ. ಸೊ ಎಲ್ಲ ಮಿಕ್ಸಪ್ ಆದಾಗ ಏನಾಗುತ್ತೆ, ಕೆಲವೊಮ್ಮೆ ನಮ್ಮ ಡಿಗ್ನಿಟಿ ಅಂತೀವಲ್ಲ, ಅದಕ್ಕೂ ಕೆಲವು ತಪ್ಪು ನಿರ್ಧಾರಗಳನ್ನು ತೆಗೆದುಕೊಂಡ್ಬಿಡ್ತೀವಿ. ಅದನ್ನು ಫ್ಯೂಚರ್ಗೆ ನಾವು ಕನ್ವರ್ಟ್ ಮಾಡ್ಕೊಳಕ್ಕಾಗಲ್ಲ, ಏನೋ ಒಂದು ರೀತಿ ಡಿಗ್ನಿಟಿ ಮೇಂಟೈನ್ ಮಾಡಬೇಕಲ್ಲ. ಸೊ ಹಾಗಾಗಿ ಆ ನಿರ್ಧಾರದಿಂದ ನಿಮಗೆ ಭವಿಷ್ಯದ ಕಾಲದಲ್ಲಿ ತೊಂದರೆ ಆಗುತ್ತೆ ಇಷ್ಟೇ. ಬಟ್ ಒಂದು ಹೇಳೋದು ನಾವು ಇಷ್ಟೇ, ಯಾವುದೇ ನಿರ್ಧಾರ ತೆಗೆದುಕೊಂಡ್ರೂ ಸ್ವಲ್ಪ ಯೋಚಿಸಿ ತೆಗೆದುಕೊಳ್ಳೋದು ತುಂಬ ಉತ್ತಮ.
ಇನ್ನು ಈ ತಿಂಗಳು ಏನಾಗುತ್ತೆ ಅಂದರೆ ಒಂದು ಸ್ವಲ್ಪ ರೆಸ್ಪಾನ್ಸಿಬಿಲಿಟಿ, ಅಂದರೆ ಇದು ಒಂದಿಷ್ಟು ನೆಗೆಟಿವ್ ಅಂತ ಬಿಟ್ಟೋದಾದರೆ ಇನ್ನು ಉಳಿದೆಲ್ಲ ತುಲಾರಾಶಿಯವರಿಗೆ ಸ್ವಲ್ಪ ಯೋಗಕರವಾಗಿದೆ ಈ ತಿಂಗಳು. ಅದರಲ್ಲಿ ಮೊದಲನೆಯದೇ ಅಂತ ಹೇಳೋದಾದರೆ ಒಂದಿಷ್ಟು ನಿಮಗೆ ಹೊಸ ಜವಾಬ್ದಾರಿಗಳು, ರೆಸ್ಪಾನ್ಸಿಬಿಲಿಟಿ, ಅದು ಕೌಟುಂಬಿಕ ಆಗಿರ್ಬೋದು, ರಾಜಕೀಯ ಆಗಿರ್ಬೋದು, ಸಾಮಾಜಿಕ ಆಗಿರ್ಬೋದು, ಧಾರ್ಮಿಕ ಆಗಿರ್ಬೋದು, ಆರ್ಥಿಕವಾಗಿ ಆಗಿರ್ಬೋದು. ಅಂದರೆ ರೆಸ್ಪಾನ್ಸಿಬಿಲಿಟಿ ನಿಮಗೆ ಸ್ವಲ್ಪ ಜಾಸ್ತಿ ಬೀಳುವಂಥದ್ದಾಗುತ್ತೆ, ವರ್ಕ್ ಲೋಡ್ ಜಾಸ್ತಿ ಆಗುತ್ತೆ, ಟೈಮು ಸಾಲದು. ಈ ತಿಂಗಳು ಸ್ವಲ್ಪ ನಿಮಗೆ ಬ್ಯುಸಿ ಶೆಡ್ಯೂಲ್ ರೀತಿಯಲ್ಲಿ ಇರುತ್ತೆ ಈ ಶ್ರಾವಣ ಮಾಸ, ಆಗಸ್ಟ್ ತಿಂಗಳು. ಇವತ್ತು ಒಂದನೇ ತಾರೀಕು ಅಂದ್ಕೊಳ್ಳಿ. ಸೊ ಈ ಮೂವತ್ತೊಂದರವರೆಗೂ ನಿಮಗೆ ತುಂಬ ಎಲ್ಲ ರಂಗಗಳಲ್ಲೂ ನೀವು ಬ್ಯುಸಿಯಾಗಿ ಹೋಗ್ಬಿಡ್ತೀರಾ. ಒಂದಿಷ್ಟು ಏನೋ ನಿಮ್ಮದೇ ಆದಂಥ ಒಂದಿಷ್ಟು ಕಾರ್ಯಪ್ರವೃತ್ತ ಇದರಲ್ಲಿ ತೊಡ್ಕೊಳ್ತೀರಾ. ಬಟ್ ಆ ತೊಡ್ಕೊಳ್ಳೋದ್ರಲ್ಲಿ ಒಂದಿಷ್ಟು ಏನಾದರೂ ಪ್ಲ್ಯಾನ್ ಮಾಡಬೇಕಾದಾಗ ಹುಷಾರಾಗಿ ಇರಿ ಅಷ್ಟೇ. ಡಿಸಿಷನ್ ನೀವು ತೊಗೋಬೇಡಿ ಇಮಿಡಿಯೇಟಾಗಿ, ಅದೇ ಹೇಳ್ತಾ ಇರೋದು. ಆ ಡಿಸಿಷನ್ನ ಮಾತ್ರ ಪೆಂಡಿಂಗ್ ಇಡಿ, ಎಲ್ಲರ ಒಪಿನಿಯನ್ ತೊಗೊಂಡು ಫೈನಲ್ ಆಗಿ ಡಿಸಿಷನ್ ತೊಗೊಳ್ಳಿ ಅಷ್ಟೇ. ನೀವು ನಾಯಕರಾಗಿದ್ದರೆ ಅಥವಾ ನೀವು ಫಾಲೋವರ್ಸ್ ಆಗಿದ್ದರೆ ಅವ್ರು ಏನು ಹೇಳ್ತಾರೋ ಅದನ್ನೇ ಓಕೆ ಅಂತ ಮೂವ್ ಮಾಡಿ. ಒಂದು ವೇಳೆ ನೀವೇ ಕಂಪ್ನಿ ನಡೆಸುವಂಥವರಾಗಿದ್ದು ಅಥವಾ ಕಂಪ್ನಿಯಲ್ಲಿ ಮ್ಯಾನೇಜರ್ ಆಗಿದ್ದು ಅಥವಾ ನೀವು ವ್ಯವಸಾಯದಲ್ಲಿರ್ತಕ್ಕಂಥ ಹಿರಿಯ ವ್ಯವಸಾಯ ಏನಾದರೂ ಆಗಿದ್ದರೆ ಅಥವಾ ಕ್ರೀಡಾಪಟುದಲ್ಲಿ ನಾಯಕನಾಗಿದ್ದರೆ, ಸಿನಿ ರಂಗದಲ್ಲಿ ಏನಾದರೂ ಒಂದು ಎತ್ತರ ಹಂತಕ್ಕಿದ್ದಿದ್ದೇ ಆದಲ್ಲಿ, ಅಥವಾ ಕುಟುಂಬದಲ್ಲಿ ಏನಾದರೂ ನೀವು ಜವಾಬ್ದಾರಿ ಎತ್ತರ ಹಂತದಲ್ಲಿ ಇದ್ದದ್ದೇ ಆದಲ್ಲಿ ನಿರ್ಧಾರ ತಗೋಬೇಕಾದ್ರೆ ಏಕಾಂಗಿ ತೆಗೆದುಕೊಳ್ಳಲು ಹೋಗಬೇಡಿ. ಏಕಾಂಗಿ ನಿರ್ಧಾರ ನಿಮಗೆ ಸೋಲು ಕಟ್ಟಿಟ್ಟ ಬುತ್ತಿ. ಹಾಗಾಗಿ ಸಾಮೂಹಿಕ ನಿರ್ಧಾರ ತಗೊಳ್ಳಿ, ಸಾಮೂಹಿಕ ಡಿಸಿಷನ್ ಅಂತೀವಿ. ಅಂದರೆ ಎಲ್ಲರೂ ಅದಕ್ಕೆ ಬೆಂಬಲ ಸೂಚಿಸುತ್ತಾರೆ. ನಾಳೆ ಏನೇ ಎಡವಟ್ಟಾದರೂ ಅವರು ಜವಾಬ್ದಾರರು, ಅವತ್ತು ನೀವು ಹೇಳಿದ್ರಿ ತಾನೆ ಅಂತ ನಿಮಗೆ ಒಂದು ಹಿಡಿತ ಸಿಗುತ್ತೆ. ಇಲ್ಲದೇ ಇದ್ದರೆ ಅವರು ನಿಮ್ಮನ್ನು ಕುದುರೆ ಲಾಳ ಹಾಕಿ ಹೆಂಗೆ ಎಳಿತಾರೋ ಹಾಗೆ ಪ್ರತಿಯೊಂದಕ್ಕೂ ಟ್ಯಾಗ್ ಹಾಕಿ ನಿಮ್ಮನ್ನು ರುಬ್ಬಿ ಬಿಡ್ತಾರೆ, ಚಟ್ನಿ ರುಬ್ಬಿದಂಗೆ. ಹಾಗಾಗಿ ತುಲಾರಾಶಿಯವರು ಈ ಒಂದು ವಿಷಯದಲ್ಲೇ ಯಾಕೆ ನಾವು ಒತ್ತಿ ಒತ್ತಿ ಹೇಳ್ತಾ ಇದ್ದೀವಿ ಅಂದರೆ, ಈ ಒಂದು ವಿಷಯನೇ ನೀವು ಈ ತಿಂಗಳು ಎಡವಟ್ಟು ಮಾಡ್ಕೊಳ್ಳೋದು. ಡಿಸಿಷನ್ಗೋಸ್ಕರನೇ ನಿಮಗೆ ತುಂಬ ತೊಂದರೆಗಳು ಬರುತ್ತೆ. ಈ ಫಸ್ಟ್ ವೀಕಲ್ಲೇ ಆಗುವಂಥದ್ದು ಇದು. ಬರೀ ಡಿಸಿಷನ್ನಲ್ಲೇ ನೀವು ಪಾಸ್ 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 ಅಂತ ಕೊಡ್ತಾ ಇರ್ತೀರ, ಸೆಕೆಂಡ್ ವೀಕಿಗೆ ಅದರ ರಿಸಲ್ಟ್ ಬರ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಒಂದು ಒಂದೊಂದು ಒಂದೊಂದು ಅಯ್ಯೋ ನಾನು ತಪ್ಪು ಮಾಡಿಬಿಟ್ಟೆ ಅಂತ ಅನಿಸ್ಬಿಡುತ್ತೆ, ಅಥವಾ ಇಲ್ಲ ನಾನು ತೊಗೋಬಾರ್ದಾಗಿತ್ತು ಅಂತ ಅನಿಸುತ್ತೆ, ಏನೇನೋ ಬರುತ್ತೆ, ಇರಲಿ. ಸೊ ಮುಂದಿನ ವಿಷಯ ನೋಡೋದಾದರೆ ಒಂದಿಷ್ಟು ಪ್ರಗತಿಪರ ಕೆಲಸಗಳಿಗೆ ಕೈ ಹಾಕ್ತೀರ. ಅಂದರೆ ಎಲ್ಲೋ ನೀವು ಸಮಾಜ ಸೇವೆ ಆಗಿರ್ಬೋದು, ಧಾರ್ಮಿಕ ಸೇವೆ ಆಗಿರ್ಬೋದು, ಅಥವಾ ಕುಟುಂಬದಲ್ಲಿ ಜವಾಬ್ದಾರಿಯನ್ನು ಹೆಚ್ಚಿಗೆ ನಿಭಾಯಿಸ್ತಕ್ಕಂಥದ್ದಾಗಿರ್ಬೋದು. ಇಲ್ಲೇನಾಗುತ್ತೆ ಅಂದರೆ ಒಂದು ಸ್ವಲ್ಪ ಡೆವಲಪ್ಮೆಂಟ್ ಅಂತೀವಲ್ಲ, ಅದು ಎಲ್ಲೋ ನಿಮ್ಮ ಹತ್ರ ಕಾಣಿಸ್ತಾ ಇದೆ. ಆ ಡೆವಲಪ್ಮೆಂಟು ನೀವು ಸ್ವಲ್ಪ ಶಾರ್ಪಾಗಿ ತೊಗೊಂಡಿದ್ದೀರಾ, ಸ್ವೀಟಾಗಿ ತೊಗೊಂಡಿದ್ದೀರಾ, ಹಾಗೂ ಎಲ್ಲರ ಮೆಚ್ಚುವ ರೀತಿಯಲ್ಲಿ ಆ ಕೆಲಸ ಮಾಡ್ತಾ ಇದ್ದೀರ, ಅದು ಖುಷಿಯ ವಿಚಾರ. ಇಲ್ಲಿ ಡಿಸಿಷನ್ ಪಕ್ಕಕ್ಕಿಡೋಣ ಕೆಲವು ಹೊತ್ತ ಸಮಯದಲ್ಲಿವರೆಗೂ. ಅಂದರೆ ಇಲ್ಲಿ ಏನಾಗುತ್ತೆ, ಮೂಡು ನಿಮ್ಮದು ಚೆನ್ನಾಗಿ ಇದ್ದಾಗ ಚೆನ್ನಾಗಿ ಕೆಲಸ ಮಾಡ್ತೀರಾ, ಮೂಡ್ ಔಟ್ ಆಯಿತು ಅಂದಾಗ ಅಲ್ಲಿ ಎಡವಟ್ಟಾಗುತ್ತೆ. ಬಟ್ ನಾವು ಹೇಳೋದಿಷ್ಟೇ, ಆ ಮೂಡನ್ನು ಮೂವತ್ತು ಒಂದು ಆಗಸ್ಟ್ವರೆಗೂ ಹಾಗೆ ಕಂಟಿನ್ಯೂ ಮಾಡಿ, ಒಳ್ಳೆಯ ರಿಸಲ್ಟ್ ಖಂಡಿತವಾಗಿ ಬರುತ್ತೆ. ಯಾಕೆ ಬರಲ್ಲ? ಮನಸ್ಸು ಮಾಡಿ ಅಷ್ಟೇ. ಮನಸ್ಸು ಇದ್ದರೆ ಮಾರ್ಗ. ಹಾಗಾಗಿ ಮನಸ್ಸು ಮಾಡಿ ತುಲಾರಾಶಿಯವರು ಎಲ್ಲ ಕೆಲಸಗಳು ಯಶಸ್ವಿಯಾಗಲಿ ಅಂತ ನಾವು ಪ್ರಾರ್ಥನೆ ಮಾಡ್ತಾ ಇದ್ದೀವಿ. ನೀವು ಪ್ರಾರ್ಥನೆ ಮಾಡಿ, ಆ ದೇವರು ನಿಮಗೆ ಎಲ್ಲ ರೀತಿಯಲ್ಲಿ ಈ ಆಗಸ್ಟ್ ತಿಂಗಳು ಶುಭಕರವಾದಂತಹ ಶುಭ ವಾರ್ತನೆ ನೀಡಲಿ ಅಂತ ಕೂಡ ಪ್ರಾರ್ಥನೆ ಮಾಡೋಣ. ಇನ್ನು ಅದೇ ರೀತಿಯಾಗಿ ನಿಮಗೆ ಈ ವಾರ ಆರ್ಥಿಕ ವಿಷಯದಲ್ಲಿ ನೋಡೋದಾದರೆ ಸ್ವಲ್ಪ ಆದಾಯ ಕಡಿಮೆ ಇರ್ಬೋದು, ಆದರೆ ಖರ್ಚುಗಳು ಕೂಡ ಕಡಿಮೆ ಆಗುತ್ತೆ. ಅದು ಖುಷಿ ವಿಚಾರ. ಅಂದರೆ ಇಲ್ಲಿ ಆದಾಯದ ಪ್ರಮಾಣ ಏನು ನಿಮಗೆ ಅದು ಬರ್ತಾ ಇತ್ತು, ಅದು ಬರೋದಕ್ಕೇನು ತೊಂದರೆ ಇಲ್ಲ. ಬಟ್ ಎಕ್ಸ್ಟ್ರಾ ಅಂತೀವಲ್ಲ, ಅದು ಸಿಗಲ್ಲ. ಬಟ್ ಇಲ್ಲಿ ಎಕ್ಸ್ಟ್ರಾ ಖರ್ಚುಗಳಂತಿತ್ತಲ್ಲ, ಅದು ಬರೋದಿಲ್ಲ. ಇಲ್ಲಿ ಬರೋದಾದರೆ ನಿಮಗೆ ನಾರ್ಮಲ್ ಮಂತ್ಲಿ ಏನು ಎಕ್ಸ್ಪೆಂಡಿಚರ್ ಇತ್ತು ಅದು ಬರುತ್ತೆ. ಹಬ್ಬ ಹರಿದಿನಗಳಲ್ಲಿ ಅದೇನು ಮಾಡಲಿಕ್ಕಾಗಲ್ಲ. ಹಬ್ಬ ಶ್ರಾವಣ ಮಾಸ ಬಂತು, ಗಣೇಶ ಚತುರ್ಥಿ, ವರಮಹಾಲಕ್ಷ್ಮಿ, ಹೀಗೆ ಹುಣ್ಣಿಮೆ, ಮತ್ತೊಂದು ಮಗದೊಂದು ಬರ್ತಾನೆ ಇರುತ್ತೆ. ಬಟ್ ಇದಕ್ಕೆಲ್ಲ ಪ್ರತಿ ವರ್ಷ ಇದ್ದದ್ದೇ, ಪ್ರತಿದಿನ ಇದ್ದದ್ದೇ, ಪ್ರತಿ ತಿಂಗಳು ಇರೋದೇ ಒಂದೊಂದು ವಿಶೇಷ. ಹಾಗಂತ ಇಲ್ಲಿ ಖರ್ಚುಗಳಿಗೆ ಕಡಿವಾಣ ಹಾಕೋದು ಅದು ನಿಮ್ಮ ಒಂದು ವೈಯಕ್ತಿಕ ವಿಷಯ ಇಲ್ಲಿ. ಅದೇ ರೀತಿ ಇಲ್ಲಿ ಏನಾಗುತ್ತೆ, ಕೆಲವೊಂದು ಗೇನಿಂಗ್ ಪಾಯಿಂಟ್ಸ್ ಅಂತೀವಲ್ಲ ಆರ್ಥಿಕವಾಗಿ, ಅದು ಎಲ್ಲೂ ಕಾಣಿಸ್ತಾ ಇಲ್ಲ ಈ ತುಲಾರಾಶಿಯವರಿಗೆ. ಬಟ್ ಖರ್ಚುಗಳು ಕಡಿಮೆ ಆಗುತ್ತೆ. ನಿಮ್ಮ ವೈಯಕ್ತಿಕ ಸಣ್ಣ ಪುಟ್ಟ ಏನೇನಿತ್ತು ಅದೆಲ್ಲನ ನೀವು ನಿಭಾಯಿಸುವಂಥವ್ರಾಗ್ತೀರಾ. ಬಟ್ ಒಂದೇನೆಂದರೆ ತಿಂಗಳ ಕೊನೆಯ ಭಾಗದಲ್ಲಿ ಸ್ವಲ್ಪ ಈ ಆರ್ಥಿಕ ವಿಷಯವಾಗಿ ನಿಮ್ಮ ಮನೆಯಲ್ಲಿ ಸ್ವಲ್ಪ ಸಣ್ಣ ಪುಟ್ಟ ಜಗಳಾದಿಗಳು ಆಗುವುದುಂಟು ತುಲಾರಾಶಿಯವರಿಗೆ. ಅಂದರೆ ಯಾವುದೋ ಒಂದು ಬಲವಾದ ಖರ್ಚು ಬಂದಿರೋದಾಗಿರ್ಬೋದು, ಅಥವಾ ನಿಮಗೆ ಆ ಹಣ ಅವಶ್ಯಕತೆ ಇರೋದ್ರಿಂದ ಎಲ್ಲರ ಹತ್ರ ಕೇಳಿದರೂ ಯಾರೂ ಕೊಡ್ತಾ ಇರೋದ್ರಿಂದ ಒಂದಿಷ್ಟು ಕೋಪ ಉಂಟಾಗ್ತಾ ಇರ್ಬೋದು. ಏನೋ ಒಂದಿಷ್ಟು ಸ್ವಲ್ಪ ನಿಮ್ಮದೇ ಆದಂಥ ಒಂದಿಷ್ಟು ಇದು ನಡೀತಾ ಇರುತ್ತೆ. ಹಾಗಾಗಿ ಸ್ವಲ್ಪ ಹುಷಾರದಿಂದ ಹ್ಯಾಂಡಲ್ ಮಾಡಿದರೆ ತುಂಬ ಉತ್ತಮ. ಇನ್ನು ದಾಂಪತ್ಯದಲ್ಲಿ ಸ್ನೇಹಪೂರ್ವಕವಾಗಿರಲು ಪ್ರಯತ್ನ ಮಾಡ್ತೀರಾ, ಅದು ತುಂಬ ಸಂತೋಷ. ಇದೇ ನೀವು ನಾವು ಬೇಡ್ಕೊಳ್ಳೋದು. ಅಂದರೆ ಎಲ್ಲೇ ಇರಲಿ ಮನಸ್ತಾಪ ಇರಬಾರ್ದು, ಯಾವುದೇ ಇರಲಿ ಸಣ್ಣ ಪುಟ್ಟದಿದ್ದರೆ ಬಗೆಹರಿಸ್ಕೊಳ್ಳೋದು ಉತ್ತಮ. ಅದನ್ನು ಬೆಳೆಸ್ತಾ ಹೋದರೆ ಅದು ವರ್ಷಾನುಗಟ್ಟಲೆ ಹೇಳ್ಕೊಂಡು ಹೋಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಕುಟುಂಬದಲ್ಲಿ ಹಿರಿಯರ ಮಾತು ತುಂಬ ಶ್ರೇಷ್ಠ ಅಂತ ಈಗ ನಿಮಗೆ ಅರ್ಥ ಆಗ್ತಾ ಇದೆ. ಅಂದರೆ ಮಾತುಗಳು ಹಿರಿಯರು ಹೇಳಿದ್ದು ಕರೆಕ್ಟಾಗಿತ್ತು, ನಾವೇ ಎಡವಟ್ಟು ಮಾಡ್ಕೊಂಡಿವಿ ಅಂತ ಈಗ ನಿಮಗೆ ಮನದಟ್ಟಾಗ್ತಾ ಇದೆ. ಇನ್ನು ವಿದ್ಯಾರ್ಥಿಗಳಿಗೆ ಸ್ವಲ್ಪ ಸ್ಪರ್ಧಾತ್ಮಕ ವಿಷಯಗಳಿಗೆ ಆಸಕ್ತಿ ಜಾಸ್ತಿ ಆಗುತ್ತೆ. ಯಾವುದಾದ್ರೂ ಕಾಂಪಿಟೇಷನ್ ಎಕ್ಸಾಮ್ ಬರೀಬೇಕಂತ ಆಸಕ್ತಿ ಬರುತ್ತೆ. ಅದಕ್ಕೆ ಪೂರಕವಾದ ವಾತಾವರಣವನ್ನು ಸೃಷ್ಟಿ ಮಾಡ್ಕೊಳ್ತೀರಾ. ಅದಕ್ಕೆ ಬೇಕಾಗಿರ್ತಕ್ಕಂಥ ನೋಟ್ಸ್ ಆಗಿರ್ಬೋದು ಹಾಗೂ ಕೆಲವು ವಿಚಾರಧಾರೆಗಳಾಗಿರ್ಬೋದು, ಒಬ್ಬರ ಸಹಾಯದಿಂದ ಅದನ್ನೆಲ್ಲ ಕಲೆಕ್ಟ್ ಮಾಡುವಂಥದ್ದಾಗತ್ತೆ ಅಂತಲೇ ಹೇಳ್ಬೋದು. ಇನ್ನು ಆರೋಗ್ಯದಲ್ಲಿ ಸಣ್ಣ ಪುಟ್ಟ ಒಂದಿಷ್ಟು ಕೊರತೆಗಳು ಬರುತ್ತೆ. ಬಟ್ ಈ ಒಂದು ತಿಂಗಳಲ್ಲಿ ನಿಮಗೆ ಸ್ವಲ್ಪ ನಿದ್ದೆಯ ಸಮಸ್ಯೆ ಜಾಸ್ತಿ ಆಗುತ್ತೆ. ಹಗಲು ನಿದ್ದೆ ಆಗ್ಬೋದು, ಅಥವಾ ರಾತ್ರಿ ನಿದ್ದೆ ಬರದೇ ಇರೋದಾಗ್ಬೋದು, ಅಥವಾ ಈ ಗ್ಯಾಸ್ಟ್ರಿಕ್ ಅನ್ನೋದಾಗ್ಬೋದು, ಅಥವಾ ಮೈಕೈ ನೋವು ಸ್ವಲ್ಪ ಜಾಸ್ತಿ ಆಗೋದುಂಟು ಈ ಒಂದು ತಿಂಗಳಲ್ಲಿ ಅಂತಲೇ ಹೇಳ್ಬೋದು. ಮಾನಸಿಕವಾಗಿ ಸ್ವಲ್ಪ ಪ್ರಶಾಂತತೆ ಅಂತ ಕೂಡಿದ್ರೂ ಆರೋಗ್ಯದಲ್ಲಿ ಸ್ವಲ್ಪ ನಿಮಗೆ ಮಿಶ್ರ ಫಲ ಇದೆ ಅಂತಲೇ ತಿಳ್ಕೊಬೋದು. ಅಂದರೆ ಅದು ಗ್ಯಾಸ್ಟ್ರಿಕ್ಕು ಡೈಜೆಷನ್ ಆಗ್ತಾ ಇಲ್ಲ ಯಾಕೋ, ಅದರದ್ದು ಒಂದು ಪ್ರಾಬ್ಲಮ್ಮು, ಮತ್ತು ಈ ಬ್ಯಾಕ್ ಬೋನು ನರಗಳ ದೌರ್ಬಲ್ಯ ಅದು ಒಂದಿಷ್ಟು ಕಾಣುವಂಥದ್ದಾಗುತ್ತೆ ಅಂತಲೇ ಹೇಳ್ಬೋದು. ಹೀಗಾಗಿ ಸ್ವಲ್ಪ ನೀರು ಜಾಸ್ತಿ ಕುಡಿಯೋದು ತುಂಬ ಉತ್ತಮ ಅಂತಲೇ ಹೇಳ್ಬೋದು. ಒಟ್ಟಾರೆ ಹೇಳೋದಾದರೆ ಒಂದಿಷ್ಟು ಶ್ರದ್ಧಾಭಕ್ತಿಯಿಂದ ಅದೇ ನಿರ್ಧಾರವನ್ನು ತೆಗೆದುಕೊಂಡು ದೇಹದಲ್ಲಿ ಈ ತಿಂಗಳ ಅಷ್ಟೇ ನಿಮಗೆ ತೊಂದರೆ ಅಂತ ಕೊಡುವಂಥದ್ದಾಗೋದಿಲ್ಲ ಅಂತಲೇ ಹೇಳ್ಬೋದು. ಇನ್ನು ಪರಿಹಾರಗಳ ವಿಷಯಕ್ಕೆ ಬರೋದಾದರೆ ನೀವು ಮಹಾಲಕ್ಷ್ಮಿಯ ಪೂಜೆ ಎಂಟನೇ ತಾರೀಕು ವರಮಹಾಲಕ್ಷ್ಮಿ ಪೂಜೆ ಇದೆ ಇದೇ ತಿಂಗಳು. ಆ ಲಕ್ಷ್ಮಿಯ ಪೂಜೆಯನ್ನು ಮನೆಯಲ್ಲಿ ಆದರೂ ಸರಿ, ದೇವಸ್ಥಾನಗಳಲ್ಲಾದರೂ ಸರಿ ನಿಮ್ಮ ಹೆಸರಿನಲ್ಲಿ ಮಾಡಿಸಿ. ಇದರಿಂದ ಆರ್ಥಿಕ ಸಮಸ್ಯೆ ಆಗಿರ್ಬೋದು, ನಿಮ್ಮದೇ ವೈಯಕ್ತಿಕ ಕೆಲವು ಸಮಸ್ಯೆಗಳಾಗಿರ್ಬೋದು, ಯಾವುದೇ ಇರಲಿ. ಯಾಕಂದರೆ ವರಮಹಾಲಕ್ಷ್ಮಿ ಅಂದರೆ ವರ ಕೊಡುವಂತಹ ಲಕ್ಷ್ಮಿ, ಅದರಲ್ಲೆಲ್ಲ ಅಷ್ಟ ಐಶ್ವರ್ಯಗಳ ಲಕ್ಷ್ಮಿ, ಸಂತಾನ, ಭಾಗ್ಯ ಎಲ್ಲ ಸೇರಿಕೊಂಡಿದೆ, ಸಂಪತ್ತು, ವಿದ್ಯೆ ಎಲ್ಲ ಲಕ್ಷ್ಮಿ ಅಂದರೂ ಸೇರ್ಕೊಂಡಿದ್ದಾರೆ. ಹಾಗಾಗಿ ಈ ಒಂದು ತಿಂಗಳಲ್ಲಿ ನೀವು ವರಮಹಾಲಕ್ಷ್ಮಿ ದೇವಿಯ ಪೂಜೆಯನ್ನು ಶ್ರದ್ಧಾಭಕ್ತಿಯಿಂದ ಆಚರಣೆ ಮಾಡಿದಲ್ಲಿ ಎಲ್ಲ ಸಮಸ್ಯೆಗಳಿಂದ ದೂರ ಆಗ್ತೀರಾ ಅಂತಲೇ ಹೇಳ್ಬೋದು. ಇದಾಗಿತ್ತು ತುಲಾರಾಶಿಯವರ ಈ ಒಂದು ಆಗಸ್ಟ್ ತಿಂಗಳ ಮಾಸಿಕ ಭವಿಷ್ಯ. ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಇನ್ನೂ ಇಷ್ಟ ಆಗಿದ್ದರೆ ಶೇರ್ ಮಾಡಿ, ಹಾಗೂ ನಮ್ಮ ಎಸ್ ಎಸ್ ಪಿ ಜ್ಯೋತಿಷಾಲಯ ಯೂಟ್ಯೂಬ್ ಚಾನಲ್ನ ಬೆಂಬಲಿಸಿ ಅಂತ ಹೇಳ್ತಾ ಇಲ್ಲಿಗೆ ವಿಷಯ ಮುಗಿಸ್ತಾ ಇದ್ವಿ. ಮತ್ತೆ ಮುಂದಿನ ರಾಶಿಯೊಂದಿಗೆ ಭೇಟಿಯಾಗೋಣ. ಅಲ್ಲಿವರೆಗೂ ಶುಭಮಸ್ತು, ಶುಭಂ ಭಯಾತ್, ಸರ್ವೇ ಜನಃ ಸುಖಿನೋ ಭವಂತು.